ಇವ ಸದನದಾಗ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ ಯಡಿಯೂರಪ್ಪನಂತ ಕೇಳ್ಕೊ ಅಂತ ಹೇಳ್ರಿ ಅವನಿಗೆ. ಇವನೇನು ಚೆಂಡು ಮಾತಾಡ್ತಾನೆ ನಮ್ಮ ಪಕ್ಷದ ಬಗ್ಗೆ? ನನಗೆ ಬೇಕಾಗಿತ್ತು, ನಾನು ಟಿಕೆಟ್ ಕೇಳಿದ್ದೆ, ಪಕ್ಷದ ನಿರ್ಣಯ. ಇವನಿಗೆಲ್ಲ ಮಾಡೈತನ ಪಕ್ಷ. ಇವನೇನೋ ಸ್ವಲ್ಪ ಸ್ಟಾರ್ ಕ್ಯಾಂಪೇನ್ ಮಾಡಿದ ತಕ್ಷಣ ಬಾಯಿ ಹರಿದು ಬಿಟ್ರೆ ಇವ್ನು ಕೇಳಾಕೇನು ನಾವೇನು ಇವ್ನು ಕೊಂಕಳದಂಗೆ ಕೂಸ. ಇವ್ನಿಗೆ ಬಾಯಿ ಬಂದ್ ಮಾಡಿದ್ರೆ ಸರಿ, ಇದೇ ರೀತಿ ಮಾತಾಡಿದ್ರೆ ಬಾಯಿ ಹೊಡಿಸ್ಕೊಂತಾರ ಜನ. ಏನು ಕೇಳ್ತಾರ ಇವನಿಗೆ? ಬಾಯಿಗೆ ಹೊಡಿತಾರ ಬರೋಬ್ಬರಿ ಒಂದು ದಿವಸ. ಏನು ಇವನ್ ಬಾಯಿ ಬಿಟ್ಟಂಗೆಲ್ಲ ಮಾತಾಡ್ಸ್ಕೊಂಡು ಕುಂದ್ರಾಕ್ ಕುಂತೀವನ? ವೈಯಕ್ತಿಕ ಯಾಕೆ ಮಾತಾಡ್ತಾನೆ ಇವ? ಇವ್ ತಾಕತ್ತಿದ್ರೆ ರಾಜಕೀಯ ವಿಷಯದ ಬಗ್ಗೆ ಮಾತಾಡಲಿ. ನನ್ನ ಪ ನನ್ನ ಹೆಂಡತಿ ಬಗ್ಗೆ, ಟಿಕೆಟ್ ಬಗ್ಗೆ ಮಾತಾಡೋದು ಟೂ ಎ ಇವನೇನು ಹರಿದ್ನಂತೆ. ಇವ್ರು ಮುಖ್ಯಮಂತ್ರಿ, ಇವ್ರ ಸರ್ಕಾರ ಇದ್ದಾಗ ಕೊಡಿಸ್ತೀನಿ ಅಂತ ಹೇಳ್ದವನಲ್ಲ, ಹರಿದಿದ್ದೇನು ಇವನು? ಅದನ್ನ ಹೇಳ್ರಿ. ಟು ಡಿ ಟು ಸಿ ಕೊಡ್ತಾರ ಇವತ್ತು? ಕೊಡಸಂತ ಹೇಳ್ರಿ. ತಾಕತ್ತಿದ್ರೆ ಇವ್ನಿಗೆ ಸರ್ಟಿಫಿಕೇಟ್ ತಹಸೀಲ್ದಾರ್ ಕಚೇರಿಯಲ್ಲಿ. ಸುಮ್ಮನೆ ಬಾಯಿಗೆ ಬಂದಂಗೆ ಏನೋ ಮಾತಾಡಕ್ ಬರ್ತಂತ ಮಾತಾಡೋದಲ್ಲ. ಅವನೇನು ಚೆಂಡು ಕೊಡಿಸಿದ್ನಂತ ಇವ? ಇವನೇ ಇದ್ದಲ್ಲ, ಇವ್ನು ಮುಖ್ಯಮಂತ್ರಿನೇ ಇದ್ದಲ್ಲ. ತಾಯಿ ಮೇಲೆ ಪ್ರಮಾಣ ಮಾಡಿದಾಗ ಎಲ್ಲಿ ಹೋಗಿದ್ದೀವ? ಸದನದಾಗ ಪ್ರಮಾಣ ಮಾಡಿದ ಒಬ್ಬ ಮುಖ್ಯಮಂತ್ರಿ ಯಡಿಯೂರಪ್ಪನಂತ ಕೇಳ್ಕೊ ಅಂತ ಹೇಳ್ರಿ ಅವನಿಗೆ. ಇವನೇನು ಚೆಂಡು ಮಾತಾಡ್ತಾನೆ ನಮ್ಮ ಪಕ್ಷದ ಬಗ್ಗೆ? ನನಗೆ ಬೇಕಾಗಿತ್ತು, ನಾನು ಟಿಕೆಟ್ ಕೇಳಿದ್ದೆ, ಪಕ್ಷದ ನಿರ್ಣಯ. ಇವನಿಗೆಲ್ಲ ಮಾಡೈತನ ಪಕ್ಷ. ಇವನೇನೋ ಸ್ವಲ್ಪ ಸ್ಟಾರ್ ಕ್ಯಾಂಪೇನ್ ಮಾಡಿದ ತಕ್ಷಣ ಬಾಯಿ ಹರಿದು ಬಿಟ್ರೆ ಇವ್ನು ಕೇಳಾಕೇನು ನಾವೇನು ಇವ್ನು ಕೊಂಕಳದಂಗೆ ಕೂಸ. ಇವ್ನಿಗೆ ಬಾಯಿ ಬಂದ್ ಮಾಡಿದ್ರೆ ಸರಿ, ಇದೇ ರೀತಿ ಮಾತಾಡಿದ್ರೆ ಬಾಯಿ ಹೊಡಿಸ್ಕೊಂತಾರ ಜನ. ಏನು ಕೇಳ್ತಾರ ಇವನಿಗೆ? ಬಾಯಿಗೆ ಹೊಡಿತಾರ ಬರೋಬ್ಬರಿ ಒಂದು ದಿವಸ. ಏನು ಇವನ್ ಬಾಯಿ ಬಿಟ್ಟಂಗೆಲ್ಲ ಮಾತಾಡ್ಸ್ಕೊಂಡು ಕುಂದ್ರಾಕ್ ಕುಂತೀವನ? ವೈಯಕ್ತಿಕ ಯಾಕೆ ಮಾತಾಡ್ತಾನೆ ಇವ? ಇವ್ ತಾಕತ್ತಿದ್ರೆ ರಾಜಕೀಯ ವಿಷಯದ ಬಗ್ಗೆ ಮಾತಾಡಲಿ. ನಾನು.